ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ನಾನು ಇಂದು ದಾವಣಗೆರೆಯಲ್ಲಿ ಬಿಸಿಲಿನಲ್ಲಿ ನಡೆದುಕೊಂಡು ಹೋಗುವಾಗ ಈ ಒಂದು ಹಚ್ಚ ಹಸಿರಾಗಿರ್ತಕ್ಕಂಥ ಮರಗಳನ್ನು ಕಂಡೆ. ಆದ್ದರಿಂದ ಈ ಮರಗಳನ್ನು ಬೆಳೆಸಿರುವ ಯಾವುದೇ ಸಂಸ್ಥೆ ಆಗಲಿ, ವ್ಯಕ್ತಿ ಆಗಲಿ ಅಥವಾ ಯಾವುದೇ ಸರ್ಕಾರವಾಗಲಿ ಅವರಿಗೆ ಒಂದು ಧನ್ಯವಾದ ತಿಳಿಸಬೇಕು ಅಂತ ಹೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಊರಿನಲ್ಲಿಯೂ ಕೂಡ ಇಂತಹ ಒಳ್ಳೆಯ ಕಾರ್ಯಗಳನ್ನು ಮಾಡಿದವರನ್ನು ಆ್ಯಕ್ಚುಲಿ ಅವರಿಗೆ ಸಪೋರ್ಟ್ ಮಾಡಿದರೆ ಅವರು ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾರೆ ಅನ್ನುವ ಒಂದು ಭಾವನೆಯಿಂದ ಈ ಒಂದು ವಿಡಿಯೋವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಈ ಒಂದು ದಾವಣಗೆರೆಯ ಈ ರಿಂಗ್ ರೋಡು, ರಿಂಗ್ ರಸ್ತೆಯಲ್ಲಿ ಬರ್ತಕ್ಕಂಥ ಈ ಒಂದು ಡಬಲ್ ರೋಡ್ನಲ್ಲಿ ನಾನು ಇಂದು ಮಧ್ಯಾಹ್ನ ಬರುವಾಗ ಎರಡೂ ಕಡೆ ಹಚ್ಚ ಹಸಿರಾಗಿರ್ತಕ್ಕಂಥ ಗಿಡಗಳನ್ನು ಬೆಳೆಸಿದ್ರು. ಅದನ್ನು ಸ್ವತಃ ಅನುಭವಿಸಿ ನೆರಳಿನಲ್ಲಿ ಹೋಗುತ್ತಾ ಹೋಗುತ್ತಾ ನಾನು ಈ ಒಂದು ವಿಷಯವನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೀನಿ. ಆದ್ದರಿಂದ ಯಾರೇ ಒಂದು ಉತ್ತಮ ಕಾರ್ಯವನ್ನು ಮಾಡಿದಂಥವ್ರನ್ನ ನಾವು ನೆನೆಯೋಣ, ಅವರಿಗೆ ಪ್ರೋತ್ಸಾಹ ನೀಡೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ನಿಮ್ಮ ಗ್ರಾಮದಲ್ಲಿ ಅಥವಾ ನಿಮ್ಮ ಊರಿನಲ್ಲಿ ಇಂತಹ ಕಾರ್ಯಗಳನ್ನು ಮಾಡಿದ ಇಂತಹ ವ್ಯಕ್ತಿ ಅಥವಾ ಸಂಸ್ಥೆಗಳನ್ನು ನಾವು ಸ್ಮರಿಸೋಣ, ಅವರಿಗೆ ಪ್ರೋತ್ಸಾಹ ನೀಡೋಣ. ನಮ್ಮ ದಾವಣಗೆರೆಯ ಈ ಒಂದು ಮಹಾನಗರ ಪಾಲಿಕೆ ಮತ್ತು ಅಭಿಯಂತರರು ಮತ್ತು ಇಲ್ಲಿಯ ನೌಕರರು ಮಾಡಿರ್ತಕ್ಕಂಥ ಈ ಒಂದು ಕಾರ್ಯವನ್ನು ಇನ್ನೂ ಹೆಚ್ಚು ಹೆಚ್ಚು ಮಾಡಿ ಅಭಿವೃದ್ಧಿ ಆಗೋಣ ಅಂತ ಹೇಳ್ತಾ ನಮಸ್ಕಾರ. ಇದು ನಿಮ್ಮ GBH63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.